Yuvaraj Kumar ನಟಿಸಿರುವಂತಹ ಎಕ್ಕ ಸಿನಿಮಾದ ಬ್ಯಾಂಗಲ್ ಬಂಗಾರಿ ಹಾಡು ಕಳೆದ ಕೆಲ ದಿನಗಳಿಂದಲೂ ಕೂಡ ಎಲ್ಲಾ ಸಾಮಾಜಿಕ ಜಾಲತಾಣ ಹಾಗೂ ಇನ್ನಿತರ ಕಡೆಗಳಲ್ಲಿ ಸಖತ್ ಆಗಿ ಸದ್ದು ಮಾಡುತ್ತಿದೆ. ಯಾವ ಆಟೋ ಟ್ಯಾಕ್ಸಿ ಹೊಕ್ಕಿದ್ರು ಸಹ ಇದೇ ಹಾಡಿ ಕೇಳು ಬರುತ್ತಿದೆ. ಯೂಟ್ಯೂಬ್ ನಲ್ಲಂತೂ ಜನ ಲೂಪ್ ನಲ್ಲಿ ಈ ಹಾಡು ಕೇಳುತ್ತಿದ್ದಾರೆ. ಹಾಡಿನ ಮಜವಾದ ಸಾಹಿತ್ಯ, ಹಾಡಿರುವ ರೀತಿಗೆ ಕೇಳುಗರು ಫಿದಾ ಆಗಿದ್ದಾರೆ. ಈ ಗೀತೆ ಎಲ್ಲೆಡೆ ವೈರಲ್ ಆಗಿದ್ದು ಅನೇಕ ಸೆಲೆಬ್ರಿಟಿಗಳು ಹಾಡಿಗೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಹಲವರು ರೀಲ್ಸ್ ಸಹ ಮಾಡಿದ್ದಾರೆ. ಇದೀಗ ಈ ಹಾಡು ಹೊಸ ದಾಖಲೆಯನ್ನ ಬರೆದಿದ್ದು ಯೂಟ್ಯೂಬ್ ನಲ್ಲಿ ಹತ್ತು ಮಿಲಿಯನ್ ವೀಕ್ಷಣೆಯನ್ನ ಪಡೆದಿದೆ. ಕನ್ನಡದಲ್ಲಿ ಈಗಾಗಲೇ ಕೆಲವು ಒಳ್ಳೆಯ ಹಾಡುಗಳನ್ನ ಹಾಡಿರುವಂತ ಆಂಟೋನಿ ದಾಸನ್ ಅವರು ಬ್ಯಾಂಗಲ್ ಬಂಗಾರಿ ಹಾಡನ್ನ ಹಾಡಿದ್ದಾರೆ. ಆಂಟೋನಿ ಅವರು ಈ ಹಿಂದೆ ಟಗರು ಬಂತು ಟಗರು, ಭೀಮಾ ಸಿನಿಮಾದ ಸೂರಿಯಣ್ಣ, ಇನ್ನೂ ಕೆಲವು ಹಿಟ್ ಹಾಡುಗಳನ್ನ ಕನ್ನಡದಲ್ಲಿ ಹಾಡಿದ್ರು. ಇದೀಗ ಬ್ಯಾಂಗಲ್ ಬಂಗಾರಿಗೂ ಕೂಡ ತಮ್ಮ ಧ್ವನಿಯನ್ನ ನೀಡಿದ್ದಾರೆ. ಎಕ್ಕ ಸಿನಿಮಾಕ್ಕೆ ಚರಣ್ ರಾಜ್ ಸಂಗೀತ ನೀಡಿದ್ದು ಯುವ ಜನತೆಗೆ ಇಷ್ಟವಾಗುವ ಹಾಡುಗಳನ್ನ ಚರಣ್ ನೀಡಿದ್ದಾರೆ. ಹಾಡಿಗೆ ಯುವ ಸಂಜನಾ ಸಖತ್ತಾಗಿ ಹೆಜ್ಜೆ ಹಾಕಿದ್ದಾರೆ. ಹಾಡು ಯೂಟ್ಯೂಬ್ ನಲ್ಲಿ ಬಿಡುಗಡೆ ಆದ ಕೇವಲ ಇಪ್ಪತ್ತೆರಡು ದಿನಗಳಲ್ಲಿ ಬರೋಬ್ಬರಿ ಹತ್ತು ಮಿಲಿಯನ್ ವೀಕ್ಷಣೆ ಕಂಡಿದೆ. ಟಾಪ್ ಮ್ಯೂಸಿಕ್ ವಿಡಿಯೋ ಕ್ಯಾಟಗಿರಿಯಲ್ಲಿ ಇಪ್ಪತ್ತೊಂಬತ್ತನೇ ಸ್ಥಾನ ಕೂಡ ಪಡೆದುಕೊಂಡಿದೆ.